ಎಲ್ರಿಗೂ ನಮಸ್ಕಾರ. ಎಲ್ಲ ತರಹದ ಜಾಮೂನ ತಿಂದಿರ್ತೀರ. ಸೊ ಅಂದರೆ ಯಾವುದೇ ತರಹದ ಜಾಮೂನ್ ಹಿಟ್ಟನ್ನು ಬಳಸದೆ ಕೇವಲ ನಾನು ರವೆಯನ್ನು ಬಳಸಿ ಮಾಡಿರುವಂತಹ ರವೆ ಡ್ರೈ ಜಾಮೂನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಇದು ಟೇಸ್ಟು, ಮತ್ತು ತುಂಬಾ ಸಾಫ್ಟ್ ಕೂಡ ಇದೆ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ. ಸಡನ್ಲಿ ನಿಮ್ಮ ಮನೆಗೆ ಗೆಸ್ಟ್ ಬಂದುಬಿಡ್ತಾರೆ. ಸೊ ಅವಾಗ ಏನಾದರೂ ಸ್ವೀಟ್ ಮಾಡಬೇಕು ಅಂದಾಗ ತಕ್ಷಣ ಐಡಿಯಾ ಗೊತ್ತಾಗಲ್ಲ. ಸೊ ನೋಡಿ, ಮನೆಯಲ್ಲಿ ಇರುವಂತಹ ಪದಾರ್ಥವನ್ನು ಬಳಸಿಬಿಟ್ಟು ನೀವು ತಕ್ಷಣ ಆಗುವಂಥ ಮತ್ತು ಕಡಿಮೆ ಖರ್ಚಿನಲ್ಲಿ ಆಗುವಂತಹ ಇದು Reva dry jamun ಆಗಿದೆ. ಎಲ್ಲ ಜಾಮೂನ ಟ್ರೈ ಮಾಡಿ. ಈ ಜಾಮೂನ ನೀವು ಟ್ರೈ ಮಾಡದೆ ಇರಬೇಡಿ, ಮಿಸ್ ಮಾಡಬೇಡಿ, ಟ್ರೈ ಮಾಡಿ ನೋಡಿ. ನನ್ನನ್ನು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಆಶೀರ್ವದಿಸಿ, ಇಷ್ಟವಾದರೆ ಲೈಕ್ ಮಾಡಿ. ಆನ್ ಮಾಡಿಬಿಟ್ಟು ನಾನು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ನೋಡಿ, ತುಪ್ಪ ಬಿಸಿ ಆದಮೇಲೆ ನಾನು ಒಂದು ಕಪ್ನಷ್ಟು ಸಣ್ಣ ರವೆಯನ್ನು ಹಾಕ್ಕೊತಾ ಇದ್ದೀನಿ, ಅಂದರೆ ಬಾಂಬೆ ರವೆ. ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಈ ಥರ ಎರಡರಿಂದ ಮೂರು ನಿಮಿಷಗಳ ಕಾಲ ನೀವು ಫ್ರೈ ಮಾಡ್ಕೋಬೇಕು. ಸೊ ಕೈ ಬಿಡದೆ ಮಾಡ್ಕೊಳ್ಳಿ, ಇನ್ನು ತಳ ಹರ್ಕೊಂಡು ಸೀದೋಗ್ಬಿಡುತ್ತೆ ರವೆ. ನೋಡಿ, ಫ್ರೈ ಮಾಡ್ಕೊಂಡಾದ್ಮೇಲೆ ನೀವು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಾಲನ್ನು ಸೇರಿಸ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ. ನೋಡಿ, ನೀವು ಅರ್ಧ ಕಪ್ಗಿಂತ ಹೆಚ್ಚಿನದಾಗಿಯೇ ಹಾಲು ಹಿಡಿಯುತ್ತೆ. ಸೊ ನೀವು ಅರ್ಧ ಕಪ್ಪಷ್ಟು ಹಾಲು, ಅರ್ಧ ಕಪ್ಪಷ್ಟು ನೀರು ಸಹ ಹಾಕ್ಕೊಳ್ಳಿ. ಕೈ ಬಿಡದೆ ನೀವು ಮಿಕ್ಸ್ ಮಾಡಬೇಕು. ಸೊ ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಳಿ. ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ ಕೈ ಬಿಡದೆ. ನೋಡಿ, ಇಷ್ಟು ಗಟ್ಟಿ ಆದಮೇಲೆ ನೀವು ಸ್ಟವ್ನ ಆಫ್ ಮಾಡ್ಕೊಬಿಡಿ. ನೋಡಿ, ಟೆಕ್ಸ್ಚರ್ ತುಂಬಾ ತಣ್ಣಗಾಗಬೇಕು. ಸೊ ತಣ್ಣಗಾದ್ಮೇಲೆ ನೀವು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾವನ್ನು ಹಾಕೊಳ್ಳಿ. ಒಂದು ಟೇಬಲ್ ಸ್ಪೂನಷ್ಟು ನಾನು ಬೇಕಿಂಗ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಸೊ ಬೇಕಿಂಗ್ ಪೌಡ್ರು ಯೂಸ್ ಮಾಡೋದ್ರಿಂದ ತುಂಬಾ ಸಾಫ್ಟ್ ಬರುತ್ತೆ. ಸೊ ಯೂಸ್ ಮಾಡಿ. ಕಾಲು ಕಪ್ಪಷ್ಟು ಮೈದಾವನ್ನು ಸೇರಿಸ್ಕೊಳ್ಳಿ. ಸೊ ನೀವು ಮೈದಾ ಯೂಸ್ ಮಾಡಲ್ಲ ಅಂತ ಹೇಳಿದರೆ ಗೋಧಿ ಹಿಟ್ಟನ್ನು ಯೂಸ್ ಮಾಡಬಹುದು. ಬಟ್ ತಣ್ಣಗಾದ್ಮೇಲೆ ನೀವು ಎಲ್ಲವನ್ನು ಹಾಕಿದ್ದೀರಾ. ಸೊ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಿಲ್ದಂಗೆ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟು. ತುಪ್ಪವನ್ನು ಹಾಕಿಬಿಟ್ಟು ನೀವು ಚೆನ್ನಾಗಿ ಕಲಿಸ್ಕೊಳ್ಳಿ. ಸೊ ಅಂಟೋದಿಲ್ಲ ನೋಡಿ, ಕೈಗೆ ಅಂಟೋಲ್ಲ. ಸೇಮ್ ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀರೋ ಆ ಥರನೇ ಕಲಿಸ್ಬಿಟ್ಟು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿದ್ದು ನಾದಬೇಕು. ಈ ಥರ ಬೇಕಾಗಿರುವಂತಹ ಆಕಾರದಲ್ಲಿ ನೀವು ಉಂಡೆನ ಮಾಡ್ಕೊಳ್ಳಿ. ನಾನು ಈ ಒಂದು ಸೈಜ್ನಲ್ಲಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟವಾದ ರೀತಿಯಲ್ಲಿ ನೀವು ಮಾಡಿ. ನೋಡಿ, ಒಂದು ಪಾತ್ರೆಗೆ ನಾನು ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಈ ಥರ ಸಕ್ಕರೆ ಕರಗುವವರೆಗೂ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಪಾಕವನ್ನು ಮುಟ್ಟಿ ನೋಡಿದಾಗ ನೀವು ಈ ಥರ ಅಂಟು ಬಂದರೆ ಸಾಕು. ಜಾಸ್ತಿ ಒಂದೆಳೆ ಎರಡೆಳೆ ಆ ಥರ ಪಾಕ ಮಾಡ್ಕೋಬಾರ್ದು. ಸೊ ನೀವು ಇಷ್ಟಾದರೆ ಸಾಕು. ಸ್ಟವ್ನ ಆಫ್ ಮಾಡ್ಕೊಬಿಡಿ. ಪಾಕ ಈ ಒಂದು ಪ್ರೊಸೀಜರಲ್ಲಿ ಇರಬೇಕು ನೋಡಿ. ತುಂಬ ನೀವು ಅಂಟು ಮಾಡಿಕೊಂಡ್ರೆ ಬೇಗ ಹಿರ್ಕೊಳ್ಳಲ್ಲ. ನೋಡಿ, ಫ್ರೈ ಮಾಡ್ಕೊಳ್ಳಿಕ್ಕೆ ನಾನು ಕಡಾಯಿಗೆ ಅಡುಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಎಣ್ಣೆ ಬಿಸಿ ಆಗಿದೆಯೋ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ನೋಡಿ, ಗೊತ್ತಾಗ್ಬಿಡುತ್ತೆ. ನೋಡಿ, ಒಂದೊಂದೇ ಬಿಟ್ಕೊಳ್ಳಿ ನೀವು.
ಹಾಕಿದ ತಕ್ಷಣ ನೀವು ಈ ಥರ ಮಗ್ಚಾಗಬಾರ್ದು, ಒಂದು ನಿಮಿಷ ಆದಮೇಲೆ ಮಗ್ಚ ಹಾಕೊಳ್ಳಿ. ನೋಡಿ, ಸಣ್ಣ ಉರಿಯಲ್ಲೇ ನೀವು ಫ್ರೈ ಮಾಡ್ಕೋಬೇಕು. ಇನ್ ಕೇಸ್ ಹೈ ಉರಿಯಲ್ಲೇ ಮಾಡಿಕೊಂಡ್ರೆ ಇದು ಮೇಲೆ ಮಾತ್ರ ಬಣ್ಣ ಚೇಂಜ್ ಆಗಿರುತ್ತೆ, ಒಳಗೆ ಬೆಂದಿರಲ್ಲ. ಸೊ ನೀವು ನಾನು ಹೇಳುವಂಥ ಪ್ರೊಸೀಜರಲ್ಲಿ ಮಾಡಿ ಬಣ್ಣ ಬರುವವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಕೆಲವರು ಬಣ್ಣ ಸ್ವಲ್ಪ ಲೇಟಾಗಿ ಬಂದ ತಕ್ಷಣ ಎದ್ಬಿಡ್ತಾರೆ, ಹಾಗೆ ಮಾಡಬಾರ್ದು. ನೋಡಿ, ಈ ಥರ ಪರ್ಫೆಕ್ಟಾಗಿ ಫ್ರೈ ಆಗಬೇಕು. ಸೊ ಇವಾಗ ನೀವು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಕೆಲವೊಂದು ಜಾಮೂನ್ ನೀವು ಫ್ರೈ ಮಾಡ್ತಿರ್ಬೇಕಾದ್ರೆ ಕರಗ್ಬಿಡುತ್ತೆ. ಸೊ ಆ ಟೈಮ್ನಲ್ಲಿ ಕರಗ್ತಾ ಇದೆ ಅನ್ಬೇಕಾದ್ರೆ ಮತ್ತೆ ನೀವು ಮೈದಾ ಹಿಟ್ಟು ಸೇರಿಸ್ಬಿಟ್ಟು ನಾದ್ಕೊಳ್ಳಿ.
ಫ್ರೈ ಮಾಡ್ಕೊಂಡ ತಕ್ಷಣ ಹಾಕಬಾರ್ದು, ಸ್ವಲ್ಪ ಒಂದು ನಿಮಿಷ ಅಥವಾ ಎರಡು ನಿಮಿಷ ತಣ್ಣಗಾದ್ಮೇಲೆ ಹಾಕೊಳ್ಳಿ, ಪಾಕಕ್ಕೆ ಬಿಡಬೇಕು. ಬಿಟ್ಟು ಪ್ಲೇಟ್ ಮುಚ್ಚಿ ನೀವು ಅರ್ಧ ಗಂಟೆ ಬಿಡಿ. ಅರ್ಧ.